ನಮಸ್ಕಾರ ಸ್ನೇಹಿತರೆ, ಪ್ರತಿ ರವಿವಾರಕ್ಕೊಮ್ಮೆ ಕುರುಡಗಿ ಗ್ರಾಮದಲ್ಲಿ ಹೆಬ್ಬಳ್ಳಿ ಅಜ್ಜನವರ ನುಡಿಗಳು ಇರುತ್ತವೆ. ಹೇಗೆ ಹೋಗಬೇಕಂತ ತೋರಿಸ್ತೀನಿ ಬನ್ನಿ. ಗದಗದಿಂದ ಹಳೆ ಬಸ್ ನಿಲ್ದಾಣ ನೋಡ್ತಿರ್ತೀರಲ್ಲ, ಇದೇ ಹಳೆ ಬಸ್ ನಿಲ್ದಾಣ. ನಿಮ್ಮ ದೃಶ್ಯದಲ್ಲಿ ಕಾಣ್ತಾ ಇದೆ ಹಳೆ ಬಸ್ ಸ್ಟ್ಯಾಂಡ್ ಗದಗ್. ಹಳೆ ಬಸ್ ನಿಲ್ದಾಣದಲ್ಲಿ ಮೂರನೇ ಪ್ಲಾಟ್ಫಾರ್ಮ್ದಲ್ಲಿ ಬಸ್ ನಿಂತಿರ್ತದೆ. ಬೆಳಗ್ಗೆ 7:30ಗೊಂದು, ಮತ್ತೆ 8:30ಗೊಂದು, 10:30ಗೊಂದು. ಎರೆಬೆಲೇರಿ ಬಸ್ ಅಂತ ಬೋರ್ಡ್ ಇರ್ತದ ಬಸ್ಸಿಂದು. ನೋಡ್ತಾ ಇರಬಹುದು ನೀವು ದೃಶ್ಯದಲ್ಲಿ, ಎರೆಬೆಲೇರಿ ಅಂತ ಹೇಳಿ ಮೂರನೇ ಪ್ಲಾಟ್ಫಾರ್ಮ್ದಲ್ಲಿ ನಿಂತಿರ್ತದ ಬಸ್. ಬಸ್ ನಿಂತಿದೆ ನೋಡಿ, ಇದೇ ಬಸ್ಸೇ ಇರ್ತದ. ಬೆಳಗ್ಗೆ 7:30, 8:30, 10:30. ನೋಡ್ತಾ ಇರ್ಬೋದು ನೀವು ದೃಶ್ಯದಲ್ಲಿ ಬಸ್ಸನ್ನು. ಹುಬ್ಬಳ್ಳಿಯಿಂದ ಬರುವಂತ ಪ್ರಯಾಣಿಕರಿಗಾಗಿ ಇದು ಹಳೆ DC office ಕಾಣ್ತಾ ಇರೋದಲ್ಲ, ಹಳೆ DC office. ಹಳೆ DC ಆಫೀಸಿಗೆ ಬಂದ ತಕ್ಷಣ ಇದು ರೋಡ್ ಕಾಣ್ತಾ ಇದೆ ನೋಡಿ. ಸೀದಾ ಬೆಟಗೇರಿ ಕಡೆ ಬರಬೇಕು. ಹಿಂಗ ಸೀದಾ ಬರಬೇಕು. ಇಲ್ಲಿ ಸಿಗ್ನಲ್ ಬರ್ತದ. ಸಿಗ್ನಲ್ ಆದ ತಕ್ಷಣ ಹಿಂಗೆ ಸೀದಾ ಬರಬೇಕು, ಒಂದೇ ರೋಡ್ ಹುಡ್ಕೊಂಡು. ಹಿಂಗೆ ಸೀದಾ ಬರಬೇಕು. ಬೆಟಗೇರಿಗೆ ಬಂದು ಅಲ್ಲಿ ಕುರುಡಗಿ ಗ್ರಾಮ ಕ್ರಾಸ್ ಇರ್ತದ, ಹುಲ್ಗೊಳ ರೋಡ್ ಅಂತೇಳಿ ಅಲ್ಲಿ ಕೇಳ. ಇದು ಹಳೆ ಬಸ್ ಸ್ಟ್ಯಾಂಡ್, ಇದು ರೋಡ್ ಕ್ರಾಸ್. ಇದು ಆ ಕೈ ಮಾಡ್ತಿದ್ದಾನಲ್ಲ ಹುಡುಗ, ಹಳೆ ಬಸ್ ಸ್ಟ್ಯಾಂಡ್ ರೋಡ್ ಅದು ಕ್ರಾಸು. ಹಿಂಗ ಸೀದ್ ಬರಬೇಕು, ಗಾಂಧಿ ಸರ್ಕಲ್ ಕಡೆ ಬರ್ತದ ರೋಡ್ ಇದು ಸೀದಾ. ಹಾಗೆ ತೋರಿಸ್ತೀನಿ ನಿಮ್ ಮುಂದೆ ಹೇಗೆ ಬರ್ತದ ಅಂತೇಳಿ ರೋಡು. ಇದು ಸೀದಾ ಗಾಂಧಿ ಸರ್ಕಲ್, ಇದು ಮುಂದೆ ಕಾಣ್ತಾ ಇರೋದು. ಗಾಂಧಿ ಸರ್ಕಲ್ ಕಾಣ್ತಾ ಇದೆ ನೋಡಿ. ಇದೇ ಸ್ಟೇಟ್ ರೋಡ್ ಬರಬೇಕು, ಗಾಂಧಿ ಸರ್ಕಲ್ ಇದು, ಗದಗ್ ಗಾಂಧಿ ಸರ್ಕಲ್. ಸ್ಟೇಟ್ ಆಗಿ ಹಾಗೆ ಬರಬೇಕು ಮುಂದೆ ಬೆಟಗೇರಿಗೆ ಸೀದಾ ಬರಬೇಕು. ಹಿಂಗೆ ಸೀದಾ ಬಂದು ಬೆಟಗೇರಿಯಲ್ಲಿ ಹುಯಿಲ್ಗೊಳ ರೋಡ್ ಅನ್ಬೇಕು. ಹಿಂಗೆ ಸೀದಾ ಇಲ್ಲಿ ರೈಲ್ವೆ ಬ್ರಿಡ್ಜ್ ಬುಡಕ್ಕೆ ಬರಬೇಕು ಸೀದಾ. ಹಂಗೆ ಇದು ರೈಲ್ವೆ ಬ್ರಿಡ್ಜ್ ಇದೆಯಲ್ಲ, ಅದ್ರ ಬುಡಕ್ಕೆ ಹಾಕಿ ಬುಡ ಹಾಸಿ ಸೀದಾ ಬರಬೇಕು ಇಲ್ಲಿ. ಹಿಂಗೆ ಸೀದಾ ಬಂದು ಮುಂದೆ ಹಾಕಿ ಗ್ರೌಂಡ್ ಕಾಣ್ತದ. ಹಂಗೆ ಸೀದಾ ಒಂದೇ ರೋಡು ಬೆಟಗೇರಿ ತನನು, ಅಲ್ಲಿ ಏನೂ ಕ್ರಾಸ್ ಇಲ್ಲ. ಸೀದಾ DC ಆಫೀಸಿಂದ ಒಂದೇ ರೋಡು, ಸೀದಾ ಒಂದೇ ರೋಡ್ ಬರ್ಬೇಕಿಲ್ಲಿ. ಇದು ಹಾಕಿ, ಇದೇ ಹಾಕಿ ಗ್ರೌಂಡು. ಸೀದಾ ಬರ್ಬೇಕು ಹಂಗೆ. ಸೀದಾ ಬಂದ ತಕ್ಷಣ ಇಲ್ಲಿ ಸೇಟ್ ಜನ ಸ್ಕೂಲ್ ಇರ್ತದೆ ಅಲ್ಲಿ. ಹಿಂಗೆ ಸೀದಾ ಬರಬೇಕು ಬೆಟಗೇರಿ ತನ. ಬೆಟಗೇರಿ ಕಡೆ ಬಂದು ಬಳಗಾನೂರು ರೋಡರ ಅನ್ಬೇಕು, ಇಲ್ಲಾಂದ್ರೆ ಹುಯಿಲ್ಗೊಳ ರೋಡ್ ಅಂತ ಕೇಳಬೇಕು. ಬೆಟಗೇರಿಯಿಂದ 12 ಕಿಲೋಮೀಟರ್ ದೂರದಲ್ಲಿ ಐತಿ ಕುರುಡಗಿ ಗ್ರಾಮ. ಪ್ರತಿ ರವಿವಾರಕ್ಕೊಮ್ಮೆ ಹೆಬ್ಬಳ್ಳಿ ಅಜ್ಜನವರು ಗದ್ದಿಗೆ ಇರ್ತೈತಿ, ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ. ಹಿಂಗೆ ಸೀದಾ ಬರಬೇಕು, ಒಂದೇ ರೋಡ್ ಇಟ್ಕೊಂಡು ಬೆಟಗೇರಿ ರೋಡ್ ಹುಡ್ಕೊಂಡು ಸೀದಾ ಬರ್ಬೇಕು ಹಿಂಗೆ.
ಹಿಂಗೆ ಸೀದಾ ಬಂದು ಕೇಳ್ಕೊಂತ ಬಂದರು ಯಾರಾದರೂ ಹೇಳ್ತಾರೆ ಕುರುಡಗಿ ಗ್ರಾಮಕ್ಕೆ ಹೇಗೆ ಹೋಗ್ಬೇಕಂತೇಳಿ. ಕೇಳಬೇಕು, ಗೊತ್ತಾಗಲಿಲ್ಲ ಅಂದರೆ ಯಾರಾದರೂ ಹೇಳ್ತಾರೆ. ಇದೆಲ್ಲ ಇದೇ ಜರ್ಮನ್ ಹಾಸ್ಪಿಟಲ್ ಅಂತೇಳಿ, CS hospital Betageri. ಹಿಂಗೆ ಸೀದಾ ಬಂದ್ಬಿಟ್ಟು ಈ CS hospital ಮುಂದ್ಗಡೆನೆ ಬರಬೇಕು. ಜರ್ಮನ್ ಹಾಸ್ಪಿಟಲ್ ಅಂತಾರೆ ಇದಕ್ಕೆ. ಹಿಂಗೆ ಸ್ಟೇಟ್ ಬರಬೇಕು. ಯಾರಾದರೂ ಕೇಳಿದರೂ ಹೇಳ್ತಾರೆ ನಿಮಗೆ, ಕುರುಡಿಗೆ ಹೆಂಗೆ ಹೋಗ್ಬೇಕಂತ ಹೇಳಿದ್ರೆ ಹೆಬ್ಬಳ್ಳಿ ಅಜ್ಜರ ದರ್ಗಾ ಕುರುಡಗಿ ಗ್ರಾಮದಾಗಲ್ಲೇ ಇದೆ ಅಂತ ಹೇಳ್ತಾರೆ. ಪ್ರತಿ ರವಿವಾರಕ್ಕೊಮ್ಮೆ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ನುಡಿಗಳು ಇರ್ತವೆ ಹೆಬ್ಬಳ್ಳಿ ಅಜ್ಜನವ್ರದ್ದು. ಹಿಂಗೆ ಸೀದಾ ಬರ್ಬೇಕು. ಇನ್ನೇನು ಬೆಟಗೇರಿ ಹತ್ತಿರ ಬಂತು, ಸೀದಾ ಬರಬೇಕು. ಒಂದೇ ರೋಡ್ ಹುಡ್ಕೊಂಡು ಸೀದಾ ಒಂದೇ ರೋಡು. ಇಲ್ಲಿ ಬಂತು ನೋಡಿ, ಇದೇ ಕ್ರಾಸು. ಇಲ್ಲಿ ಬೋರ್ಡ್ ಕಾಣ್ತೈತಲ್ಲ, ಈಜುಕೊಳೆ ಬೋರ್ಡು. ಇಲ್ಲಿದ್ರನೆ ಇಲ್ಲಿ ಹುಡುಗರು ನಿಂತಾರ ನೋಡಿ, ಈಜುಕೊಳೆ ಬೋರ್ಡ್. ಇಲ್ಲೇನೆ ಕ್ರಾಸ್ ಆಗ್ಬೇಕು. ಇದೇ ಬಳಗಾನೂರು ರೋಡ್ ಇದು.
ಹೆಬ್ಬಳ್ಳಿ ಅಜ್ಜನವ್ರ ಹೇಳಿಕೆ ಹೇಳ್ತಾರಲ್ರಿ ಕೂಡಿಗೆ ಗ್ರಾಮದಾಗ, ಆ ಊರು ಯಾವ ಕಡೆ ಬರ್ತಂತ ನಾನು ನಿಮಗೆ ಹೇಳ್ತೀನಿ ನೋಡ್ರಿ. ನೋಡ್ರಿ, ಈ ಕಡೆ ಐತಲ್ಲ ಇದು ಬೆಟಗೇರಿ ಬಸ್ ಸ್ಟ್ಯಾಂಡ್ ಹೋಗುತ್ರಿ. ಮತ್ತೆ ಈ ಕಡೆ ಇರೋದು ಗದಗ ಹೋಗತ್ರಿ. ಮತ್ತೆ ಈ ಕಡೆ ಏನೈತಿ ನೋಡ್ರಿ, ಇದು ಹೊಯ್ಗೋಳ ರೋಡ್ ಅಂತ ನಿಮಗೆ ಕಾಣಬಹುದು. ಅಲ್ಲೇ ಕೂಡಿಗೆ ಗ್ರಾಮದ ಮತ್ತೆ ಹೊರವರ ಭದ್ರೇಶ್ವರದ ಈ ಮುಖಾಂತರ ನೀವು ಇಲ್ಲಿ ಹೋದ್ರೆ ಏನೈತಿ ನೋಡ್ರಿ, ಹೆಬ್ಬಳ್ಳಿ ಅಜ್ಜನವರ ಊರನ್ನ ಮುಟ್ಟಬಹುದು.
ಕಾಣ್ತಿದೆಯಲ್ಲ, ಇದೇ ಹುಯಿಲ್ಗೊಳ ರೋಡು. ಈಗ ಕುರುಡಿ ಗ್ರಾಮಕ್ಕೆ ಹೇಗೆ ಹೋಗ್ಬೇಕನ್ನೋದು, ಯಾವ್ಯಾವ ಊರು ಬರ್ತವೆ ತೋರಿಸ್ತಾ ಹೋಗ್ತೀನಿ, ಬನ್ನಿ ಸ್ನೇಹಿತರೆ ನೋಡೋಣ. ಹಿಂಗೆ ಸೀದಾ ಹುಯಿಲ್ಗೊಳ ರೋಡ್ ಹಿಡ್ಕೊಂಡು ಬರಬೇಕು. ಇದು ಬೆಟಗೇರಿ, ಇದು ಬೆಟಗೇರಿಯಲ್ಲಿ ಹುಯಿಲ್ಗೊಳ ರೋಡ್ ಇದು. ಸೀದಾ ಹಿಂಗೆ ಬರಬೇಕು. ಈ ವಿಡಿಯೋ ನೋಡ್ಕೊಂತ ಹೋದರೆ ನೀವು ಕುರುಡಿ ಗ್ರಾಮಕ್ಕೆ ಬರೋದು ತುಂಬ ನಿಮಗೆ ಅನುಕೂಲ ಆಗುತ್ತದೆ. ಕುರುಡಿ ಗ್ರಾಮಕ್ಕೆ ಹೇಗೆ ಬರ್ಬೇಕಂತೇಳಿ ಹಿಂಗೆ ಸೀದಾ ಬರಬೇಕಿದು. ಹುಲಿಗೊಳ ರೋಡ್ ಅಂತಾರೆ ಇದಕ್ಕೆ ಬೆಟಗೇರಿಯಲ್ಲಿ. ಈಗ ನೆಕ್ಸ್ಟ್ ಯಾವ್ಯಾವ ಊರು ಬರ್ತಾವೆ ನಿಮ್ಗೆ ತೋರಿಸ್ಕೊಂತ ಹೋಗ್ತೇನೆ. ಕುರುಡಿ ಗ್ರಾಮಕ್ಕೆ ಬರ್ಬೇಕಂದ್ರೆ ಎಷ್ಟು ಊರುಗಳು ಬರ್ತವೆ ಮಧ್ಯದಲ್ಲಿ ಅಂಥೇಳಿ ಹೇಳ್ಕೊಂತ ಹೋಗ್ತೀನಿ. ಬನ್ನಿ ಸ್ನೇಹಿತರೆ ನೋಡೋಣ. ಎಷ್ಟಿದೆ ನೋಡೋಣ ಬನ್ನಿ ಊರು. ಹಿಂಗೆ ಸೀದಾ ಬರ್ಬೇಕು, ಇನ್ನು ಬೆಟಗೇರಿ ದಾಟಿಲ್ಲ, ಹಿಂಗೆ ಸೀದಾ ಬರಬೇಕು. ಇನ್ನೊಮ್ಮೆ ಪ್ರತಿ ಸಲ ಹೇಳ್ತಿದ್ದೀನಿ ನೋಡಿ, ಪ್ರತಿ ರವಿವಾರಕ್ಕೊಮ್ಮೆ ಒಂದೇ ದಿನ ಇರ್ತಾರೆ, ಸಂಡೇ ದಿನ ಕುರುಡಿ ಗ್ರಾಮದಲ್ಲಿ ಹೆಬ್ಬಳ್ಳಿ ಅಜ್ಜನವರು. ಪ್ರತಿಯೊಮ್ಮೆ ಪ್ರತಿ ರವಿವಾರಕ್ಕೊಮ್ಮೆ ಅಷ್ಟೇ ಸಂಡೇ ದಿನ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ನುಡಿಗಳು ಇರ್ತವೆ ಹೆಬ್ಬಳ್ಳಿ ಅಜ್ಜನವ್ರದ್ದು. ಪ್ರತಿ ಪ್ರತಿ ಸಲ ಹೇಳ್ತಾ ಇದ್ದೀನಿ ನಿಮಗೆ. ಇದು ಹುಯಿಲ್ಗೊಳ ರೋಡು. ಈಗ ಬೆಟಗೇರಿ ಸ್ವಲ್ಪ ಸಿಟಿ ಮುಗೀತಾ ಬಂತು.
ಹಾಂ, ಇದೇ ಹುಯಿಲ್ಗೊಳ ರೋಡು. ಹಿಂಗೆ ಸೀದಾ ಬರಬೇಕು. ವಿಡಿಯೋ ನೋಡ್ಕೊಂತ ಹೋದ್ರೆ ನಿಮ್ಗೆ ಯಾವ ಯಾವ ಊರು ಬರ್ತದೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಯಾವ ಊರು ಬರ್ತದೆ ತೋರಿಸ್ತೀನಿ ಬನ್ನಿ. ಈಗ ಬೆಟಗೇರಿ ಮುಗಿದ ತಕ್ಷಣ ಬರುವುದೇ ಫಸ್ಟ್ನೇ ಗ್ರಾಮ ಚಿಕ್ಕೊಪ್ಪ ಗ್ರಾಮ. ಕಾಣ್ತಾ ಇರೋದೆಲ್ಲ ದೃಶ್ಯದಲ್ಲಿ, ವಿಡಿಯೋದಲ್ಲಿ ಇದೇ ಚಿಕ್ಕೊಪ್ಪ ಬಸ್ ನಿಲ್ದಾಣನೂ ಕಾಣ್ತಾ ಇದೆ ನಿಮಗೆ. ಚಿಕ್ಕೊಪ್ಪ ಬೋರ್ಡ್ ಅಂತೇಳಿ ಕಾಣ್ತಾ ಇದೆ ನೋಡಿ, ಇದೇ ಚಿಕ್ಕೊಪ್ಪ. ಫಸ್ಟ್ ಬೆಟಗೇರಿಯಿಂದ ಬರೋ ಊರನ್ನೇ ಫಸ್ಟ್. ಇದೇ ಸ್ಟೇಟ್ ರೋಡ್ ಬರ್ಬೇಕು, ಅಲ್ಲಿ ಇಲ್ಲಿ ಇಲ್ಲಿ ಹೋಗ್ಬಾರ್ದು. ಕುರುಡಿಗೆ ಬರ್ಬೇಕಂದ್ರೆ ಹಿಂಗ ಸೀದಾ ಬರಬೇಕು. ಯಾರು ಕೇಳಿದ್ರು ಹೇಳ್ಕೊಂತ ಹೇಳ್ತಾರೆ. ಕುರುಡಿಗೆ ಹೆಂಗೆ ಹೋಗ್ಬೇಕ್ರಿ ಅಂತ ಕೇಳಿದ್ರೆ ಯಾರಾದ್ರೂ ತೋರಿಸ್ತಾರೆ ನಿಮ್ಗೆ ದಾರಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರು ಕೇಳ್ಕೊಂತ ಬರಬೇಕು. ಊರಲ್ಲಿ ಜನನ ಯಾರಾದರೂ ಹೇಳ್ತಾರೆ. ಇದೇ ಸ್ಟೇಟ್ ಕಾಣ್ತದಲ್ಲ, ಹಿಂಗೆ ಸೀದಾ ಬರ್ಬೇಕು. ಈಗ ನೆಕ್ಸ್ಟ್ ಯಾವ ಊರು ಬರ್ತದೆ ಅಂತ ಹೇಳಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ಹಿಂಗೆ ಸೀದಾ ಬನ್ನಿ. ಈಗ ಸ್ಟೇಟ್ ಬರೋದೇ ಈಗ ಇದು ನೆಕ್ಸ್ಟ್ ಬರೋದೇ ಊರು ನಿಮ್ಗೆ ಯಾವುದು ಅಂತ ಹೇಳ್ತೀನಿ ನೋಡಿ. ಹಿಂಗೆ ಸೀದಾ ಬರ್ಬೇಕೀಗ ನೀವು ರೋಡು ಬೆಟಗೇರಿಂದನೂ ಒಂದೇ ರೋಡು, ಹಿಂಗೆ ಸೀದಾ ಬರ್ಬೇಕೀಗ, ಹಿಂಗೆ ಬರ್ಬೇಕು. ನೆಕ್ಸ್ಟ್ ಯಾವ ಊರು ಬರ್ತದೆ ಅಂತ ಹೇಳ್ತೀನಿ. ಚಿಕ್ಕೊಪ್ಪ ಮುಗಿದ ನೆಕ್ಸ್ಟ್ ಬರೋ ಊರನೇ ಹಿರೇಕೊಪ್ಪ. ಇದು ಕಾಣ್ತಾ ಇದೆಯಲ್ಲ ದೃಶ್ಯದಲ್ಲಿ, ಇದು ಹಿರೇಕೊಪ್ಪ ಗ್ರಾಮ. ಹಿಂಗ ಸೀದ ಒಂದೇ ರೋಡು ಹಿರೇಕೊಪ್ಪ. ಚಿಕ್ಕೊಪ್ಪ ಮುಗಿದ ತಕ್ಷಣ ಬರೋದೇ ಹಿರೇಕೊಪ್ಪ. ಇದು ಕಾಣ್ತಿದೆಯಲ್ಲ ಹಿರೇಕೊಪ್ಪ ಗ್ರಾಮ. ಇದು ಒಂದೇ ರೂಟು, ಎಲ್ಲಿ ಆ ಕಡೆ ಇಲ್ಲ ಈ ಕಡೆ ಹೊಳ್ಳೋದಿಲ್ಲ, ಒಂದೇ ಸೀದಾ ಒಂದೇ ರೂಟು. ಗದಗಿಂದನು ನಿಮ್ಗೆ ಏನು ತೋರ್ಸ್ಕೊಂತ ಬಂದಿನಿಲ್ಲ DC ಆಫೀಸಿಂದನು ಹಿಂಗೆ ಸೀದಾ ಬರಬೇಕು. ಯಾರು ಕೇಳ್ಕೊಂತ ಹೇಳಿದ್ರು ಬಂದರು ಗೊತ್ತಾಗುತ್ತೆ ಕುರುಡಿ ಗ್ರಾಮಕ್ಕೆ ಹೇಗೆ ಹೋಗ್ಬೇಕ್ರಿ ಅಂತೇಳಿ. ಪ್ರತಿ ಸಂಡೆಗೊಮ್ಮೆ ಹೇಳ್ತಾರೆ ಅಜ್ಜರು. ಇದೇ ಹಿರೇಕೊಪ್ಪ ಕಾಣ್ತಿರ್ತದಲ್ಲ, ಅದೇ ಹಿರೇಕೊಪ್ಪ ಗ್ರಾಮ. ಹಿಂಗೆ ಸೀದಾ ಬರಬೇಕು. ನೆಕ್ಸ್ಟ್ ಬರೋದು ಯಾವ ಊರು ಅಂತ ನಿಮ್ಗೆ ತೋರಿಸ್ಕೊಂತ ಹೋಗ್ತೀನಿ. ಇದೇ ಹಿರೇಕೊಪ್ಪ ಬಸ್ ಸ್ಟ್ಯಾಂಡ್ ಕಾಣ್ತಿದೆಲ್ಲ, ಹಿರೇಕೊಪ್ಪ ಬಸ್ ಸ್ಟ್ಯಾಂಡ್ ಇದೆ. ಹಿಂಗೆ ಸೀದಾ ಬರಬೇಕು, ಒಂದೇ ರೋಡ್ ಹಿಡ್ಕೊಂಡು ಬರ್ಬೇಕು ಹಂಗೆ ಸೀದಾ. ನೆಕ್ಸ್ಟ್ ಊರು ಯಾವ ಬರ್ತದಂತೇಳಿ ನಿಮ್ಗೆ ಹಾಗೆ ತೋರಿಸ್ಕೊಂತ ಹೋಗ್ತೀವಿ ವಿಡಿಯೋದಲ್ಲಿ, ದೃಶ್ಯದಲ್ಲಿ ನೋಡ್ಕೊಂತ ಬನ್ನಿ ನೀವು. ಇದೇ ನೆಕ್ಸ್ಟ್ ಊರು ಯಾವ ಬರ್ತದಂತ ಹೇಳ್ತೀನಿ ಈಗ. ಹಿರೇಕೊಪ್ಪ ಮುಗಿದ ತಕ್ಷಣ ಬರೋದೇ ಹುಯಿಲ್ಗೊಳ. ಇದು ಕಾಣ್ತಿದಲ್ಲ ಹುಯಿಲ್ಗೊಳ ಇದು. ನೆಕ್ಸ್ಟ್ ಬರೋ ಗ್ರಾಮನೇ ಹುಯಿಲ್ಗೊಳ. ಚಿಕ್ಕೊಪ್ಪ, ಹಿರೇಕೊಪ್ಪ, ಹುಯಿಲ್ಗೊಳ. ಬೆಟಗೇರಿಯಿಂದ ಮೂರನೇ ಊರಿದು ಹುಯಿಲ್ಗೊಳ. ಕಾಣ್ತಿದಲ್ಲ, ಸೀದಾ ಒಂದೇ ರೂಟು ಹಿಂಗೆ ಹೋಗ್ಬೇಕು. ಈ ಟ್ರ್ಯಾಕ್ಟರ್ ಹೊಂಟದಲ್ಲ ಹಂಗೆ ಸೀದಾ ಇಲ್ಲೇ ನೋಡ್ಬೇಕು ನೀವು. ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆಗತ್ತೆ ಈ ಊರಲ್ಲಿ, ಸ್ವಲ್ಪ ಸರಿಯಾಗಿ ನೋಡಿ ಹೇಳ್ತೀವಿ ಎಲ್ಲಿ ಬರಬೇಕು ಕುರುಡಿ ಗ್ರಾಮಕ್ಕೆ ಅಂತೇಳಿ. ಭಾಳ ಜನ ಇಲ್ಲೇ ಬಂದೇ ಸ್ವಲ್ಪ ಕನ್ಫ್ಯೂಸ್ ಆಗ್ತಾರೆ ಭಕ್ತಾದಿಗಳು. ಇಲ್ಲೇ ಮೂರ್ನಾಲ್ಕು ರಸ್ತೆ ಬಂದವಲ್ರಿ ಅಂತೇಳಿ ಕೇಳಿ ಕನ್ಫ್ಯೂಸ್ ಆಗ್ತಾರೆ. ಈಗ ನೋಡ್ಕೊಳ್ಳಿ ನಿಮ್ಗೆ ಸೀದಾ ಎಲ್ಲಿಗೆ ಬರ್ಬೇಕಂತೇಳಿ. ಇದೇ ಹುಯಿಲ್ಗೊಳ ಗ್ರಾಮ, ಇದೇ ಸರ್ಕಾರಿ ಶಾಲೆ.
ಇದೆ ಹುಯಿಲ್ಗೊಳ ಗ್ರಾಮ. ಈಗ ಹುಯಿಲ್ಗೊಳ ಗ್ರಾಮ ಎಂಟ್ರನ್ಸಿಗೆ ಬಂದ್ವಿ ನಾವು ಈಗ ಸೀದಾ. ಇದೆ ಹುಯಿಲ್ಗೊಳ ಗ್ರಾಮ. ಈ ಕಡೆ ಒಂದು ಎಡಕ್ಕೆ ಕಾಣ್ತೈತಲ್ಲ ಕ್ರಾಸು, ಅದು ಬಳಗಾನೂರು ರೋಡ್. ಅದು ಹಿಂಗೆ ಎಡಕ್ಕೆ ಕಾಣ್ತದಲ್ಲ, ಅದು ಬಳಗಾನೂರು ರೋಡು. ಹಿಂಗೆ ಸ್ಟೇಟ್ ಬರಬೇಕು. ಇದು ಬಳಗಾನೂರು ರೋಡು. ಹಿಂಗೆ ಸೀದಾ ಬರಬೇಕು. ಹಿಂಗೆ ಸೀದಾ ಬಂದರೆ ಇಲ್ಲಿ ಟ್ರ್ಯಾಕ್ಟರ್ ಹೋಗ್ತದಲ್ಲ, ಅಲ್ಲೇ ಬರ್ಬೇಕು ಸೀದಾ. ಹಿಂಗೆ ಸೀದಾ ಬಂದರೆ ಕುರುಡಿಗೆ ಹೆಂಗೆ ಬರ್ಬೇಕಂತ ಗೊತ್ತಾಗತ್ತೆ. ಅಲ್ಲೊಂದು ಬಳಗಾನೂರು ರೋಡು ಬರ್ತದೆ ಎಡಕ್ಕೆ ಹೋದರೆ. ಹಿಂಗೆ ಸೀದಾ ಬರಬೇಕಷ್ಟೆ. ಇದೇ ಹುಯಿಲ್ಗೊಳ ಗ್ರಾಮ ಬಸ್ ಸ್ಟ್ಯಾಂಡ್ ಇದು. ಹುಯಿಲ್ಗೊಳ ಗ್ರಾಮ ಬಸ್ ಸ್ಟ್ಯಾಂಡ್ ಇದು. ಹಿಂಗೆ ಸೀದಾ ಬರಬೇಕು. ಹಿಂಗೆ ಟ್ರ್ಯಾಕ್ಟರ್ ಹೋಗ್ತದಲ್ಲ ಬಲಕ್ಕ, ಇಲ್ಲಿ ಬೋರ್ಡ್ ಇದೆ ನೋಡಿ, ವರವೀರಭದ್ರೇಶ್ವರ ದೇವಸ್ಥಾನದ್ದು. ಹಿಂಗೆ ಬರ್ಬೇಕು ಕುರುಡಿಗೆ. ಹಿಂಗೆ ಸೀದಾ ಹೋದ್ರೆ ಗುಜ್ಮಾಡಿಗೆ ಹೋಗುತ್ತೆ. ಹಿಂಗೆ ಸೀದಾ ಬಲಕ್ಕೆ ಬಂದು ಹೋಗ್ಬೇಕು. ಹಂಗೆ ಹೋದ್ರೆ ಗುಜ್ಮಾಡಿಗೆ ಹೋಗುತ್ತದೆ. ಹಿಂಗೆ ಸೀದಾ ಬರಬೇಕು ಕುರುಡಿ ಗ್ರಾಮಕ್ಕೆ. ನೆಕ್ಸ್ಟ್ ಯಾವ ಊರು ಬರ್ತದಂತ ಹೇಳ್ತೀನಿ ನಿಮಗೆ. ಹುಯಿಲ್ಗೊಳ ಗ್ರಾಮ ಮುಗಿದ ತಕ್ಷಣ ನೆಕ್ಸ್ಟ್ ಬರೋದೇ ಕ್ರೀಟಗೇರಿ ಗ್ರಾಮ. ಇದು ಕಾಣ್ತಿದಲ್ಲ, ಇದು ಕ್ರೀಟಗೇರಿ ಗ್ರಾಮ. ಇದು ಕ್ರೀಟಗೇರಿ ಮುಗಿದ ತಕ್ಷಣನೇ ಕುರುಡಿ ಗ್ರಾಮ ನೆಕ್ಸ್ಟ್ ಬರೋದು. ಇದು ಕಾಣ್ತದಲ್ಲ, ಇದು ಕ್ರೀಟಗೇರಿ ಗ್ರಾಮ. ಹಿಂಗ ಸೀದಾ ಬೆಟಗೇರಿ, ಚಿಕ್ಕೊಪ್ಪ, ಹಿರೇಕೊಪ್ಪ, ಹುಯಿಲ್ಗೊಳ, ಕ್ರೀಟಗೇರಿ, ಕುರುಡಿಗಿ. ಹಿಂಗ ಸೀದಾ ಬರ್ಬೇಕು. ಇದೇ ಕ್ರೀಟಗೇರಿ ಗ್ರಾಮದ ಬಸ್ ಸ್ಟ್ಯಾಂಡ್ ಇದು. ಹಿಂಗೆ ಸೀದಾ ಬರಬೇಕು. ಇದು ಕಾಣ್ತದಲ್ಲ, ಇದು ಕ್ರೀಟಗೇರಿ. ಇದು ಸರ್ಕಾರಿ ಶಾಲೆ ಕ್ರೀಟಗೇರಿ ಗ್ರಾಮದ್ದು. ಹಿಂಗೆ ಸೀದಾ ಬರಬೇಕು. ಹಿಂಗೆ ಒಂದು ಸೀದಾ ಒಂದು ರೋಡ್ ಬರ್ತದ, ಅದು ನಾಗರಾಳ ಎರೆಬೆಲೇರಿ, ಅಲ್ಲಿ ಹೋಗ್ಬಾರ್ದು. ಹಿಂಗೆ ಎಡಕ್ಕೆ ಬರಬೇಕು. ಈ ಕಡೆ ಬಲಕ್ಕೆ ಹೋಗ್ಬಾರ್ದು, ಎಡಕ್ಕೆ ಬಿಡಬೇಕು. ಎಡಗಡೆ ಬಂದರೆ ಸೀದಾ ಕುರುಡಿ ಗ್ರಾಮಕ್ಕೆ ಹೋಗೋ ರೋಡ್ ಇದು. ಸೀದಾ ಎಡಕ್ಕೆ ಬರಬೇಕು ಅಲ್ಲಿಂದ ಕ್ರಾಸಿಂದ, ಬಲಕ್ಕೆ ಹೋಗ್ಬಾರ್ದು. ಆ ಬೋರ್ಡ್ ಇದೆಯಲ್ಲ, ಅದು ನಾಗರಾಳಕ್ಕೆ ಹೋಗುತ್ತದೆ, ಅಲ್ಲಿ ಹೋಗ್ಬಾರ್ದು. ಹಿಂಗೆ ಸೀದಾ ಬರಬೇಕು, ಕುರುಡಿ ಗ್ರಾಮಕ್ಕೆ ಬರ್ತದ. ಹಿಂಗೆ ಸೀದಾ ಹಿಂಗೆ ಬರ್ಬೇಕು ಸೀದಾ. ಇದೇ ನೆಕ್ಸ್ಟ್ ಬರೋದೇ ಕುರುಡಿಗಿ. ಕ್ರೀಟಗೇರಿ ಮುಗಿದ ತಕ್ಷಣ ಈಗ ಬರ್ತದಲ್ಲ ಬಿಳಿ ಟ್ಯಾಂಕ್ ಅಂತದಲ್ಲ, ಇದೇ ಕುರುಡಿಗಿ ಗ್ರಾಮ. ಇದು ಬಿಳಿ ಟ್ಯಾಂಕ್ ಅಂತದಲ್ಲ, ಇದೇ ಕುರುಡಿ ಗ್ರಾಮ. ಇಲ್ಲಿ ಕುರುಡಿ ಗ್ರಾಮಕ್ಕೆ ಹೋಗೋದು ಎರಡು ದಾರಿ ಇದೆ. ಒಂದು ಈ ಕಡೆ ಬಂದ್ರೆ ಸೀದಾ ದರ್ಗಾನ ಬರ್ತದ. ಈ ಕಂಟಿ ರೋಡ್ ಇದೆಯಲ್ಲ, ಹಿಂಗ್ ಬಂದ್ರೆ ಸೀದಾ ದರ್ಗಾ ಬರ್ತದ. ಹಿಂಗ್ ಹೋದ್ರೆ ಇದು ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತದ. ನೀವು ಇಲ್ಲಿನೂ ಬರ್ಬೋದು, ಆ ಕಡೆನೂ ಬರ್ಬೋದು. ಈಗ ಕಾಣ್ತದಲ್ಲ, ಇದು ಬಸ್ ಸ್ಟ್ಯಾಂಡ್ ಕಡೆ ತೋರಿಸ್ತಾ ಇದ್ದೀನಿ ನಾನು ನಿಮ್ಗೆ ರೂಟು. ಹಿಂಗೆ ಈ ಟ್ಯಾಂಕಿನ ಬಾಜುನೇ ರೋಡ್ ಇದೆಯಲ್ಲ, ಇದೇ ಕುರುಡಿ ಗ್ರಾಮ. ಸೀದಾ ಬರ್ಬೇಕು ಹಿಂಗ. ಹಿಂಗ ಸೀದಾ ಬಂದ ತಕ್ಷಣನೇ ಕುರುಡಿ ಗ್ರಾಮದ ಬಸ್ ಸ್ಟ್ಯಾಂಡ್ ದ್ವಾರ ಬಾಕ್ಲ ಬರ್ತದ. ಮಹಾದ್ವಾರ ಬರ್ತದ, ಕುರುಡಿ ಗ್ರಾಮದ ಮಹಾದ್ವಾರ ಬರ್ತದ. ಇದು ಹಿಂಗೆ ಸೀದಾ ಬರಬೇಕು.
ಹಿಂಗೆ ಸೀದಾ ಬಂದ ತಕ್ಷಣ ಒಂದೇ ರೋಡು ಕುರುಡಿ ಗ್ರಾಮದಲ್ಲಿ. ದರ್ಗಾ ಥರನೂ ತೋರಿಸ್ತೀನಿ ನಿಮಗೆ ರೂಟ್ ಹೆಂಗೆ ಬರಬೇಕು, ಕುರುಡಿ ಗ್ರಾಮಕ್ಕೆ ಬಂದು ಹೆಬ್ಬಳ್ಳಿ ಅಜ್ಜನವರ ದರ್ಗಾ ಅಂತ ಹೇಗೆ ಬರ್ಬೇಕಂತ ತೋರಿಸ್ತೀನಿ. ಊರಲ್ಲಿ ಬಂದು ಕುರುಡಿ ಗ್ರಾಮದಲ್ಲಿ ಬಂದು ಹೆಬ್ಬಳ್ಳಿ ಅಜ್ಜನವರ ದರ್ಗಾ ಎಲ್ಲೈತೆ ಅಂತ ಯಾರಾದರೂ ಹೇಳ್ತಾರೆ. ಯಾರು ಕೇಳಿದ್ರು ಹೇಳ್ತಾರೆ, ಹೆಬ್ಬಳ್ಳಿ ಅಜ್ಜರ ದರ್ಗಾ ಐತೆ ಅಲ್ರಿ ಇಲ್ಲಿ, ಲಾಲ್ಸಾಬ್ ಅಜ್ಜರ ದರ್ಗಾ ಅಂತ ಹೇಳಿದ್ರೆ ಹೇಳ್ತಾರೆ. ಕುರುಡಿ ಗ್ರಾಮದಲ್ಲಿ ಹೇಗೆ ಬರ್ಬೇಕಂತ ತೋರಿಸ್ತೀನಿ. ಇದೆಲ್ಲ ಸೀದಾ ಕಾಣ್ತಾ ಇದೆಲ್ಲ, ಇದು ಜುಮ್ಮಾ ಮಸೀದಿ ಅಂತಾರೆ. ಕುರುಡಿ ಗ್ರಾಮದ ಜುಮ್ಮಾ ಮಸೀದಿ ಇದು ಕಾಣ್ತಾ ಇರೋದು ಮುಂದೆ. ಹಿಂಗೆ ಸೀದಾ ಬರಬೇಕು. ಹಿಂಗೆ ಸೀದಾ ಬಂದು ಬರ್ಬೇಕು ಹಿಂಗೆ ಸೀದಾ. ಇದು ಜುಮ್ಮಾ ಮಸೀದಿ ಇದು. ಹಿಂಗೆ ಸೀದಾ ಬರಬೇಕು. ಇಲ್ಲಿ ಶುದ್ಧ ನೀರಿದೆ, ಇದೆ ಜುಮ್ಮಾ ಮಸೀದಿ ಇದು. ಹಿಂಗೆ ಸೀದಾ ರೋಡು ಬಸ್ ಸ್ಟ್ಯಾಂಡ್ ತನೂ ಬರಬೇಕು. ಹಿಂಗೆ ಸೀದಾ, ಹಿಂಗೆ ಸೀದಾ ಬಸ್ ಸ್ಟ್ಯಾಂಡ್ ತನೂ ಬರಬೇಕು. ಹಿಂಗೆ ನೆಕ್ಸ್ಟ್ ಬರೋದೇ ಬಸ್ ಸ್ಟ್ಯಾಂಡ್. ಈಗ ಕುರುಡಿ ಗ್ರಾಮದ ಬಸ್ ಸ್ಟ್ಯಾಂಡ್ ಇದೆ. ನೆಕ್ಸ್ಟ್ ಬರೋದೇ ಕುರುಡಿ ಗ್ರಾಮದ ಬಸ್ ಸ್ಟ್ಯಾಂಡು. ಹಿಂಗೆ ಸೀದಾ ಬರ್ಬೇಕೀಗ. ಹಿಂಗೆ ಸೀದಾ ಬಂದರೆ ಬಸ್ ಸ್ಟ್ಯಾಂಡ್ ಕುರುಡಿ ಗ್ರಾಮದ್ದು. ಇಲ್ಲಿ ಕಾಣ್ತದಲ್ಲ, ಇದು ದ್ವಾರ ಬಾಕಲ, ಶ್ರೀ ವರವೀರಭದ್ರೇಶ್ವರ ದ್ವಾರ ಬಾಕಲ. ಇದು ಕುರುಡಿ ಗ್ರಾಮ, ಇದೇ ಕುರುಡಿ ಗ್ರಾಮ ಬಸ್ ಸ್ಟ್ಯಾಂಡು. ಈ ಬಸ್ ದ್ವಾರ ಬಾಕಲ ಬುಡಕ ಹಾಸನೆ ಸೀದಾ ಒಂದು ರೋಡ್ ಬರ್ತದ ಎಡಕ್ಕ. ಹಿಂಗೆ ಸೀದಾ ಬರಬೇಕು, ಎಡಕ್ಕೆ ಬರ್ತದ. ಹಿಂಗೆ ಸೀದಾ ಬಂದರೆ ನಿಮಗೆ ಹೆಬ್ಬಳ್ಳಿ ಅಜ್ಜನವರ ದರ್ಗಾ ಎಲ್ಲೈತೆ ಅಂತ ಹೇಳಿ ಗೊತ್ತಾಗುತ್ತೆ. ಇಲ್ಲಿ ಬೋರ್ಡ್ ಇದೆ, ಕಾಣ್ತಾ ಇದೆ ನೋಡಿ ಇಲ್ಲಿ. ಇಲ್ಲಿ ಬಂದರೆ ಸೀದಾ ಗೊತ್ತಾಗುತ್ತೆ, ಬೋರ್ಡು ಕಾಣ್ತಾ ಇದೆಯಲ್ಲ, ಹೆಬ್ಬಳ್ಳಿ ಅಜ್ಜನವ್ರ ದರ್ಗಾಕ್ಕೆ ಹೋಗೋದೇ ಇದು ಬೋರ್ಡ್ ಅದು. ಹಿಂಗೆ ಹೋದರೆ ಗುಜ್ಮಾಡಿ ಇದು, ಹಿಂಗೆ ಹೋಗ್ಬಾರ್ದು, ಈ ಕಡೆ ಎಡಕ್ಕೆ ಬರಬೇಕು. ಅಲ್ಲಿ ಬೋರ್ಡ್ ಕಾಣ್ತಲ್ಲ ಕಂಬ, ಇದ್ರ ಲೈಟಿ ಕಂಬದಲ್ಲಿ, ಹಿಂಗೆ ಸೀದಾ ಬರಬೇಕು. ಹಿಂಗೆ ಸೀದಾ ಬಂದರೆ ಹೆಬ್ಬಳ್ಳಿ ಅಜ್ಜನವರು ದರ್ಗಾಕ್ಕೆ ಹೇಗೆ ಬರ್ಬೇಕಂತೇಳಿ ಗೊತ್ತಾಗುತ್ತೆ ನಿಮಗೆ. ಹಿಂಗೆ ಸೀದಾ ಬರ್ಬೇಕು ಈಗ, ಹಿಂಗೆ ಸೀದಾ ಬರಬೇಕು ಈಗ. ಯಾರು ಕೇಳಿದರೂ ಹೇಳ್ತಾರೆ, ಹೆಬ್ಬಳ್ಳಿ ಅಜ್ಜವರ ದರ್ಗಾ ಎಲ್ಲಿದೆ ಅಂತ ಕೇಳಿದ್ರೆ ಹೇಳ್ತಾರೆ. ಹಿಂಗೆ ಸೀದಾ ಬರ್ಬೇಕು. ನೆಕ್ಸ್ಟು ಅಲ್ಲೊಂದು ಬೋರ್ಡ್ ಕಾಣ್ತಾ ಇದೆ ನಿಮಗೆ, ಲೈಟಿ ಕಂಬದಲ್ಲಿ ಕಾಣ್ತಿದೆ ನೋಡಿ. ಅಲ್ಲಿ ಒಂದು ಅಂಗಡಿ ಇದೆ, ಕಪಾಟು ಅಲ್ಲೇ ಕಾಣ್ತಿದೆ ನೋಡಿ ಬೋರ್ಡು. ಈ ಬೋರ್ಡಿನಿಂದ ಬಲಕ್ಕೆ ಕಾಣ್ತದಲ್ಲ, ಈ ಕಡೆನೇ ಬಲಕ್ಕ, ಈ ಕಪಾಟಿನಿಂದ ಬಲಕ್ಕ ನೋಡಿ. ಸಾವಿರಾರು ಜನ ಭಕ್ತರು ಹೆಬ್ಬಳ್ಳಿ ಅಜ್ಜನವರ ದರ್ಗಾಕ್ಕೆ ಬಂದಿದ್ದಾರೆ ನೋಡಿ. ಎಷ್ಟು ರಶ್ ಇದೆ, ಸಾವಿರಾರು ಜನ ಭಕ್ತರು ಬರ್ತಾರೆ ಪ್ರತಿ ರವಿವಾರಕ್ಕೊಮ್ಮೆ ಹೆಬ್ಬಳ್ಳಿ ಅಜ್ಜನವರ ದರ್ಗಾಕ್ಕೆ. ನೋಡಿ ಎಷ್ಟು ಫುಲ್ ರಶ್ ಇದೆ. ಇದೇ ದರ್ಗಾ. ಹಿಂಗೆ ಸೀದಾ ಬರಬೇಕು, ದರ್ಗಾ ಇದೆ. ಇವೆಲ್ಲ ಭಕ್ತರು ನಿಂತಿದ್ದಾರಲ್ಲ, ಅದೇ ಅಜ್ಜನವರ ನುಡಿ ಕೇಳಕ್ಕೆ ಬಂದವರು ಇವರೆಲ್ಲರೂ. ಸಾಕಷ್ಟು ಜನ ಎಲ್ಲೆಲ್ಲಿಂದನ ಬರ್ತಾರೆ, ದೂರ ದೂರ ಊರಿಂದ, ಬೆಂಗಳೂರು, ಮಂಗಳೂರು, ಮೈಸೂರಿಂದ, ಮಹಾರಾಷ್ಟ್ರದಿಂದ ಕುರುಡಿ ಗ್ರಾಮಕ್ಕೆ. ನೋಡಿ ಅಲ್ಲಿ ಒಂದು ಪೇಷಂಟ್ ಕರ್ಕೊಂಡು ಹೋಗಿದ್ದಾರೆ ಒಳಗಡೆ. ನಡೆಯೋಕ್ಕೂ ಬರ್ತಾ ಇಲ್ಲ ಆ ಪೇಷಂಟಿಗೆ, ಕೈ ಹುಡ್ಕೊಂಡು ಕರ್ಕೊಂಡು ಹೊಟ್ಟಿದ್ದಾರೆ. ಭಕ್ತರೆಲ್ಲ ಹೆಂಗೆ ಕೂತಿದ್ದಾರೆ ನೋಡಿ ದರ್ಗಾದ ಮುಂದೆ. ಇದೇ ದರ್ಗಾ. ಇಷ್ಟೊತ್ತ ನಾನು ದರ್ಗಾ ಹೊರಗಡೆನೆ ತೋರಿಸಿದೆ, ಈಗ ಒಳಗಡೆ ತೋರಿಸ್ತೀನಿ ನೋಡಿ ದರ್ಗಾ ಹೇಗಿದೆ ಅಂತೇಳಿ. ಅಜ್ಜನವ್ರ ದರ್ಗಾ ಇದೆ.
ಹೆಬ್ಬಳ್ಳಿ ಅಜ್ಜನವ್ರದ್ದು ಕುರುಡಗಿ ಗ್ರಾಮದಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಇದೇ ದರ್ಗಾ ಕಾಣ್ತಿರ್ತದಲ್ಲ, ಇದೇ ದರ್ಗಾ. ಒಳಗಡೆ ತೋರಿಸ್ತೀನಿ ಬನ್ನಿ ನೋಡಿ. ಇದೇ ದರ್ಗಾ, ಅಜ್ಜ ಅವರು ಕೂತಿದ್ದಾರೆ ಅಲ್ಲಿ, ಇದೇ ದರ್ಗಾ.